ಗ್ರಾಮೀಣ ಭಾಗದ ಬಡಜನರ ಸೇವೆಗಾಗಿ 30 ವರ್ಷಗಳ ಹಿಂದೆ ಸ್ಥಾಪಿತಗೊಂಡ ರಂಗನಾಥ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ಗೆ ಉಚಿತ ಪ್ರಯೋಗಾಲಯ ಲೋಕಾರ್ಪಣೆ. ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಸೇರಿದಂತೆ ರಂಗನಾಥ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳು, ಸ್ವಯಂ ಸೇವಕರು ಭಾಗಿ. ಕಳೆದ 30 ವರ್ಷಗಳ ಹಿಂದೆ ಗ್ರಾಮೀಣ ಭಾಗದ ಬಡ ರೋಗಿಗಳಿಗೆ ಆರೋಗ್ಯ ಸೇವೆ ಎಂಬುದು ಮರೀಚಿಕೆಯಾಗಿದ್ದು, ಕೈಗೆಟಕದ ರೀತಿಯಾಗಿದ್ದ ಕಾಲಘಟ್ಟದಲ್ಲಿ ವೈ ರಾಘವಾಚಾರ್ ಅವರು ಸ್ಥಾಪಿಸಿದ ರಂಗನಾಥ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಹಾಗೂ ಕ್ಲಿನಿಕ್ ಇಂದು ಮಾದರಿಯಾಗಿದ್ದು, ದಾನಿಗಳ ಹಾಗೂ ಸಮಾಜ ಸೇವಕರ, ಸ್ವಯಂ ಸೇವಕರ ಸಹಕಾರದಿಂದ 30 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದು, ಕಳೆದ 13 ವರ್ಷಗಳ ಹಿಂದೆ ಡಾಕ್ಟರ್ ಕೆಸಿ ರಮೇಶ್ ಅವರ ಸಾರಥ್ಯದಲ್ಲಿ ಉಚಿತ ಮಧುಮೇಹ ಮತ್ತು ರಕ್ತದೊತ್ತಡ ತಪಾಸಣಾ ಮತ್ತು ಉಚಿತ ಔಷಧಿ ವಿತರಣಾ ಸೇವೆ ಪ್ರಾರಂಭಗೊಂಡಿದ್ದು, ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಪ್ರತಿ ತಿಂಗಳು ಉಚಿತವಾಗಿ ಊಟಕ್ಕೆ ಮುಂಚೆ, ಊಟದ ನಂತರ ತಪಾಸಣೆ ಹಾಗೂ ಉಚಿತ ಔಷಧಿ ಮಾತ್ರೆಗಳನ್ನು ನೀಡುತ್ತಾ ಬಂದಿದ್ದು, ಇಂದು ಇದಕ್ಕೆ ಪೂರಕವಾಗಿ ದಾನಿಗಳ ಸಹಕಾರದಿಂದ ಉಚಿತ ಸುಸಜ್ಜಿತವಾದ ಹೈಟೆಕ್ ಪ್ರಯೋಗಾಲಯ, 13 ತಪಾಸಣೆಗಳನ್ನು ಮಾಡುವಂತಹ ಈ ಒಂದು ಸುಸಜ್ಜಿತ ಪ್ರಯೋಗಾಲಯ ಇಂದು ಲೋಕಾರ್ಪಣೆಗೊಂಡಿದ್ದು, ಮಾಜಿ ಸಚಿವರಾದ ಎಂಟಿಬಿ ನಾಗರಾಜ್ ಅವರು ಹಾಗೂ ರಂಗನಾಥ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸ್ವಯಂ ಸೇವಕರು ಎಲ್ಲರೂ ಕೂಡ ಇದಕ್ಕೆ ಜೊತೆಯಾಗಿ ದಾನಿಗಳ ಸಹಕಾರದಿಂದ ಈ ಸೇವೆ ಪ್ರಾರಂಭಿಸಿದ್ದು, ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ಅತಿಥಿಗಳನ್ನು ಕೂಡ ಅಭಿನಂದಿಸಿ ಎಂಟಿಬಿ ನಾಗರಾಜ್ ಅವರು ಬಡವರಿಗೆ ಉಚಿತವಾಗಿ ಕ್ಯಾಲೆಂಡರ್ಗಳನ್ನು ವಿತರಣೆ ಮಾಡಿ ಊಟದ ವ್ಯವಸ್ಥೆಯನ್ನು ಮಾಡಿದರು. ಪ್ರತಿ ತಿಂಗಳು ಕೂಡ ತಪಾಸಣೆಗೆ ಬರುವ ರೋಗಿಗಳಿಗೆ ಉಚಿತ ಉಪಹಾರದ ವ್ಯವಸ್ಥೆಯನ್ನು ಕೂಡ ದಾನಿಗಳ ಮತ್ತು ಎಂಟಿಬಿ ನಾಗರಾಜ್ ಅವರ ಸಹಕಾರದಿಂದ ಕಲ್ಪಿಸಲಾಗುತ್ತದೆ ಎಂದು ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ರಂಗನಾಥ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಸ್ವಯಂ ಸೇವಕರು ಹಾಗೂ ದಾನಿಗಳನ್ನು ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ ಅವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳು, ಸ್ವಯಂ ಸೇವಕರು, ದಾನಿಗಳು ಮಾತನಾಡಿ, ರಂಗನಾಥ ಚಾರಿಟಬಲ್ ಟ್ರಸ್ಟ್ ಬೆಳೆದು ಬಂದ ಬಗೆ, ಮಾಡುತ್ತಿರುವ ಸೇವೆಯ ರೀತಿಯನ್ನು ವಿವರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ ಅವರು ಪ್ರಯೋಗಾಲಯಕ್ಕೆ ಚಾಲನೆ ನೀಡಿ, 35 ವರ್ಷಗಳಿಂದ ಗ್ರಾಮೀಣ ಭಾಗದಲ್ಲಿ ಉಚಿತ ಸಮಾಜ ಸೇವೆ, ಆರೋಗ್ಯ ಸೇವೆಯನ್ನು ಮಾಡುತ್ತಾ ಬಂದಿರುವ ರಂಗನಾಥ ಚಾರಿಟಬಲ್ ಟ್ರಸ್ಟ್ ಮತ್ತಷ್ಟು ಗ್ರಾಮೀಣ ಭಾಗದ ಬಡವರಿಗೆ ಸೇವೆಯನ್ನು ಸಲ್ಲಿಸುತ್ತಾ ನಿರಂತರವಾಗಿ ಮುಂದೆ ಸಾಗಲಿ ಎಂದು ಶುಭ ಹಾರೈಸಿ, ಉಚಿತ ಉಪಹಾರವನ್ನು ಕೂಡ ವಿತರಣೆ ಮಾಡಿ, ಪ್ರಯೋಗಾಲಯದಲ್ಲಿ ರಕ್ತ ಪರೀಕ್ಷಾ ಶಿಬಿರಕ್ಕೆ ಚಾಲನೆಯನ್ನು ಕೂಡ ನೀಡಿ ಶುಭ ಹಾರೈಸಿದರು.
ಇವತ್ತು ಈ ಲ್ಯಾಬು ಇವರು ಬಹಳ ವರ್ಷಗಳ ಅವರ ಕನಸಾಗಿತ್ತು. ಆ ಕನಸನ್ನು ಇವತ್ತು ನನಸಾಗಿ ಮಾಡಿ ನಾವೆಲ್ಲರೂ ಕೂಡ ಈ ಚಾರಿಟೇಬಲ್ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಸರಳವಾದಂತಹ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಸಂಸ್ಥಾಪಕರು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂಥವ್ರಿಗೆ ಈಗಾಗಲೇ ಅವ್ರಿಗೆ ದೀಪವನ್ನು ಬೆಳಗಿಸಿ ಅವ್ರಿಗೆ ಪುಷ್ಪಾರ್ಚನೆ ಮಾಡಿ, ಈಗ ಅವರು ಹುಟ್ಟಾಕಿದಂಥ ಈ ಸಂಸ್ಥೆ 35 ವರ್ಷ ಪ್ರಾರಂಭ ಆಗಿ, ಇದು ಪ್ರಾರಂಭ ಮಾಡಿ 15 ವರ್ಷಗಳಾಗಿದೆ ಅಂತ. 15 ವರ್ಷಗಳಿಂದ ನಿರಂತರವಾಗಿ ಪ್ರತಿ ತಿಂಗಳು ಕೂಡ ಈ ಭಾಗದಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ಬಡವರಿಗೆ ಈ ಮೆಡಿಸಿನ್ಸ್ ಕೊಡುವಂಥ ಕೆಲಸ ಇದು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಬಹಳಷ್ಟು ಕೊಡುಗೆ ದಾನಿಗಳು ತನ್ನ ಆರ್ಥಿಕ ನೆರವನ್ನು ನೀಡ್ತಕ್ಕಂಥ, ಈ ಸಮಾಜದಲ್ಲಿರ್ತಕ್ಕಂಥ ಅನೇಕ ಮುಖಂಡರು ಕೂಡ ಕೊಡಲಿಕ್ಕೆ ನಾವು ಕೊಡ್ತಾ ಬಂದಿದ್ದೇವೆ. ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ಬಹಳಷ್ಟು ಇಂಥ ಸಮಸ್ಯೆಗಳು ಹುಟ್ಟು ಹಾಕಿದ್ದಾರೆ, ಬಹಳ ಸಮಸ್ಯೆಗಳು ನಡೆಸಿದ್ದಾರೆ. ಮಧ್ಯದಲ್ಲಿ ಮತ್ತೆ ಅದನ್ನ ಕೆಲವು ಕಾರಣಾಂತರಗಳಿಂದ ಈ ಸಂಸ್ಥೆ ನಿಜವಾಗಿ ಸ್ವಯಂ ಪ್ರೇರಿತವಾಗಿ ಇದನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಇದು ಹಾಗೆ ಮುಂದುವರಿಸಲಿ ಅಂತೇಳಿ ನಾನು ಎಲ್ಲ ಈ ಟ್ರಸ್ಟಿನ ಪಾದಾಧಿಕಾರಿಗಳಲ್ಲಿ ಮನವಿ ಮಾಡಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಶ್ರೀ ರಂಗನಾಥ ಚಾರಿಟಬಲ್ ಟ್ರಸ್ಟು 35 ವರ್ಷಗಳಿಂದ ಇದು ಸ್ಟಾರ್ಟ್ ಆಯಿತು. 1991-92ರಲ್ಲಿ ಇದನ್ನು ಶುರು ಮಾಡಿದ್ವಿ. ಸನ್ಮಾನ್ಯ ರಾಘವಾಚಾರ್ ಅವರು, ಇಲ್ಲಿದೆ ಅವರ ಸ್ಟ್ಯಾಚ್ಯೂ, ಅವರು ಪ್ರಪ್ರಥಮವಾಗಿ ಇದನ್ನು ಶುರು ಮಾಡಿದ್ರು. ಅವರೊಟ್ಟಿಗೆ ನಾವು ಒಂದಷ್ಟು ಜನ ನಾವೆಲ್ಲ ಸ್ಟೂಡೆಂಟ್ಸು ನಾವು ಸೇರಿಕೊಂಡ್ವಿ. ಸೇರಿಕೊಂಡು ಇದನ್ನು ಶುರು ಮಾಡಿ ಒಂದು ಟ್ರಸ್ಟ್ ಅಂತ ರಿಜಿಸ್ಟರ್ ಮಾಡಿಕೊಂಡು ಟ್ರಸ್ಟ್ ಮುಖೇನ ನಂತರ ಒಂದು ಕ್ಲಿನಿಕ್ಕು ಕಟ್ಸ್ಕೊಂಡ್ವಿ, ನಂತರ ಔಟ್ ಪೇಷಂಟ್ ವಾರ್ಡ್ ಕಟ್ಸ್ಕೊಂಡ್ವಿ, ಏನು ಡಾಕ್ಟ್ರ್ ಕ್ವಾರ್ಟರ್ಸ್ ಕಟ್ಕೊಂಡ್ವಿ. ಇದೆಲ್ಲ ಕಟ್ಕೊಂಡು ಒಂದು ಎಸ್ಟಾಬ್ಲಿಷ್ಮೆಂಟ್ ರೆಡಿ ಆದಮೇಲೆ ಆವತ್ತಿಂದ ನಿರಂತರವಾಗಿ ಇಲ್ಲಿ ತನಕ ಏನು ಇಲ್ಲಿನ ರೋಗಿಗಳು ಬರ್ತಾರೆ ಅವ್ರಿಗೆ ಸೇವೆ ಮಾಡಿಕೊಂಡು ನೋ ಲಾಸ್ ನೋ ಪ್ರಾಫಿಟಲ್ಲಿ ಆವತ್ತಿಂದನೂ ಇವತ್ತಿನ ತನಕನೂ ಅದೇ ನೇಚರಲ್ಲಿ ಕೆಲಸ ಮಾಡ್ಕೊಂಡು ಏನಿಲ್ಲಿ ರೂರಲ್ ಪಾರ್ಟ್ ಇತ್ತು, ಈ ರೂರಲ್ ಪಾರ್ಟಿನ ಜನಗಳಂದರೆ ಹಳ್ಳಿಗಾಡಿನ ಜನಗಳಿಗೆ ಹತ್ತಿರದಲ್ಲಿ, ಆ ಹಳ್ಳಿನಲ್ಲಿ, ಆ ಊರ ಪಕ್ಕದಲ್ಲಿ ಅಥವಾ ಪಕ್ಕದ ಹಳ್ಳಿಗಳವ್ರಿಗೆ ಹತ್ತಿರದಲ್ಲಿ ವೈದ್ಯಕೀಯ ಸೇವೆ ದೊರಕಬೇಕು ಅನ್ನೋದು ಒಂದೇ ಇದರಲ್ಲಿ ಮುಖ್ಯ ಉದ್ದೇಶ. ಆ ಉದ್ದೇಶಕ್ಕಾಗಿ ಕಲ್ಕುಂಟೆ ಅಗ್ರಹಾರದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಕಲ್ಕುಂಟೆ ಅಗ್ರಹಾರದ ಎಲ್ಲ ಜನ ಇದನ್ನು ಈ ಉಪಯೋಗ ಪಡ್ಕೊಂಡ್ರು. ಜೊತೆಗೆ ನಾರಾಯಣಕೇರಿ, ಅರೇಹಳ್ಳಿ, ಎಟ್ಕೋಡಿ, ಕಣಗಲೂರು ಈ ಸುತ್ತಮುತ್ತ ಹಳ್ಳಿಗಳವ್ರು ಕೂಡ ಇಲ್ಲಿನ ಪ್ರಯೋಜನನ ಪಡ್ಕೊಳ್ತಾ ಹೋದರು. ಸೊ ಇವತ್ತಿನ ತನಕ ಹಾಗೆ ನಡ್ಸ್ಕೊಂಡು ಮುಂದುವರ್ಸ್ಕೊಂಡು ಬಂದ್ವಿ. ಈಗ ಒಂದು 13 ವರ್ಷಗಳ ಹಿಂದೆ ಸನ್ಮಾನ್ಯ ಡಾಕ್ಟರ್ ರಮೇಶ್ ಅವರು ಇಲ್ಲಿನ ಲೋಕಲ್ ಜನಗಳಿಗೆ ನಾನು ಕೂಡ ಏನಾದರೂ ಸಹಾಯ ಮಾಡಬೇಕು, ನಂದು ಒಂದು ಸರ್ವೀಸು ಈ ಮುಖೇನ ಮಾಡ್ತೀನಿ ಅಂತ ಕೇಳಿದಾಗ ಒಂದು ಡಯಾಬಿಟಿಕ್ ಕ್ಯಾಂಪ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಡಯಾಬಿಟಿಕ್ ಆ್ಯಂಡ್ ಏನು BP ಎರಡು ಕಾಯಿಲೆಗಳಿಗೆ ಮಾತ್ರ ನೋಡೋದು. ಅವ್ರು ಎರಡರಲ್ಲೇ ಸ್ಪೆಷಲೈಸೇಷನ್ ಡಾಕ್ಟ್ರು.
ಅದನ್ನು ಸ್ಟಾರ್ಟ್ ಮಾಡಿ ಇವತ್ತಿನ ತನಕ ನಿರಂತರವಾಗಿ ಅದನ್ನು ಕೂಡ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸುಮಾರು 20 ಜನ, 20-25 ಜನ ಪೇಷಂಟ್ಸು ಇಂದ ಶುರುವಾಗಿತ್ತು, ಇವತ್ತು 300 ಜನಕ್ಕೆ ಬಂದು ನಿಂತಿದೆ. ಇಲ್ಲಿನೇ ಜನ ಪೇಷಂಟ್ಸಿಗೆ ಇರೋದನ್ನು ನೀವು ಕಾಣ್ತಾ ಇದ್ದೀರಿ. ಅವ್ರಿಗೆಲ್ಲ ಒಳ್ಳೆ ಏನು ಗುಣಮಟ್ಟದ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಆ ರೀತಿಯಲ್ಲಿ ಈ ಹಳ್ಳಿಗಾಡಿನ ಜನಗಳಿಗೆ ಅನುಕೂಲ ಆಗ್ತಾ ಇದೆ. ಮತ್ತು ಏನು ಇಲ್ಲಿ ಏನು ನಾವು ಈ ಒಂದು ಗುಣಮಟ್ಟದ ಸೇವೆಯನ್ನು ಕೊಡ್ತಾ ಇದ್ದೀವಿ, ಇದು ದಾನಿಗಳಿಂದ ಪಡ್ಕೊಂಡು ಬಡ ರೋಗಿಗಳಿಗೆ ಮಧ್ಯೆ ನಾವು ಟ್ರಸ್ಟ್ನ ಸದಸ್ಯರು ನಿಂತ್ಕೊಂಡು ಕೊಡ್ತಾ ಇದ್ದೀವಿ. ಇದರ
ರಂಗನಾಥ ಚಾರಿಟಬಲ್ ಟ್ರಸ್ಟ್ 35 ವರ್ಷದಿಂದ ಹೊರ ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇತ್ತು. ಸುಮಾರು ಒಂದು 13 ವರ್ಷದ ಹಿಂದೆ, ಅಂದರೆ 2011ರಲ್ಲಿ ಅದನ್ನು ನಡೆಸುತ್ತಾ ಬಂದಿದ್ದ ಶ್ರೀಮಾನ್ ರಾಘವಾಚಾರ್ಯವರು, ಆವಾಗ ತಾನೇ ನಾನು ಕೇಂದ್ರ ಸ್ವಾಸ್ಥ್ಯ ಇದರಿಂದ ಇಲಾಖೆಯಿಂದ ನಿವೃತ್ತನಾಗಿದ್ದೆ. 77ರಿಂದ ಶುರು ಮಾಡಿ ನನ್ನ ಕೆರಿಯರ್ 2011ರಲ್ಲಿ ನಿವೃತ್ತಿಯಾಗಿದ್ದೆ. ಆಗ ಒಂದು ಸಕ್ಕರೆ ಕಾಯಿಲೆಯವರಿಗೆ ಒಂದು ತಿಂಗಳಿಗೆ ನೀವು ಇದು ಮಾಡ್ತೀರಾ, ಒಂದು ಕ್ಯಾಂಪ್ ಮಾಡ್ತೀರಾ ಅಂತ ಕೇಳಿದರೆ, ಸಕ್ಕರೆ ಕಾಯಿಲೆಯವರು ಒಂದು ತಿಂಗಳು ಬಂದು ಕ್ಯಾಂಪ್ ಮಾಡಿ ಹೇಳಿ ಹೋಗೋದ್ರಲ್ಲಿ ಏನು ಜನಗಳಿಗೆ ಪ್ರಯೋಜನವಾಗುವುದಿಲ್ಲ. ನಾನು ಪ್ರತಿ ತಿಂಗಳು ಬಂದು ಕ್ಯಾಂಪ್ ನಡೆಸಿಕೊಡುತ್ತೇನೆ, ಅದಕ್ಕೆ ನೀವು ಅನುಕೂಲ ಮಾಡಿಕೊಟ್ಟರೆ ನಾನು ಆಗ ಬರಲಿಕ್ಕೆ ಸಿದ್ಧ. ಹಾಗೆ ಒಂದು ಟೈಮ್ ಕ್ಯಾಂಪ್ ಆದರೆ I am not ready ಅಂತ ಹೇಳಿದೆ. ಅದರಿಂದ ಅವರು ಆವಾಗ ಮಾಡಿದ್ದು ಸುಮಾರು ಸೆಪ್ಟೆಂಬರ್ 2011ರಿಂದ ಸತತವಾಗಿ ಪ್ರತಿ ತಿಂಗಳಿಗೂ ಆಗುತ್ತಿತ್ತು. ಈವನ್ ಕರೋನಾ ಕಾಲದಲ್ಲಿ ಕೂಡ ನಾವು ಬರದೇ ಇದ್ದರೂ ಕೂಡ ಇಲ್ಲಿ ಬರುತ್ತಿದ್ದ ರೋಗಿಗಳಿಗೆ ಔಷಧಗಳನ್ನು ಆ ಟೈಮಿನಲ್ಲಿ ತಿಂಗಳು ತಿಂಗಳಿಗೂ ಔಷಧವನ್ನು ಕೊಡ್ತಾಯಿದ್ವಿ. ಈಗ ನಮಗೆ ಏನಾಗುಂದರೆ ಒಳ್ಳೆಯ ಅತ್ಯುತ್ತಮವಾಗಿ ರಕ್ತ ಪರೀಕ್ಷೆ ಇದೆಲ್ಲ ತಪಾಸಣೆ ಮಾಡೋಣ ಅಂದರೆ ನಮ್ಮಲ್ಲಿದ್ದ ಪ್ರಯೋಗಾಲಯದ ಕೆಪಾಸಿಟಿ ಬಹಳ ಕಡಿಮೆ ಇದ್ದಿತ್ತು. ಇವಾಗ ಅದಕ್ಕೋಸ್ಕರ ಹೊಸ ಮೆಷಿನನ್ನು ಯಾರೋ ದಾನಿಗಳು ಕೊಟ್ಟಿರುವುದರಿಂದ ಈಗ ಇನ್ನೂ ಹೆಚ್ಚು ಚಿಕಿತ್ಸೆ ತಪಾಸಣೆಗಳು ಮತ್ತು ಹೆಚ್ಚು ತರಹ ತಪಾಸಣೆಗಳು ಇನ್ನೂ ಹೆಚ್ಚಾಗಿ ಮಾಡಿ ನಮ್ಮ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ನಾವಿನ್ನೂ ಹೆಚ್ಚು ಒಳ್ಳೆಯ ರೀತಿಯಲ್ಲಿ ಚಿಕಿತ್ಸೆಯನ್ನು ಕೊಡಲು ಸಹಾಯವಾಗುತ್ತದೆ. ಅದಕ್ಕೆಲ್ಲ ಮುಖ್ಯ ಕಾರಣ ವೀರಭದ್ರಪ್ಪ, ಸಾಯಿ ರಾಮ್ ಇವರುಗಳೆಲ್ಲ. ನಾವು ಬೆಂಗಳೂರಿಂದ ತಿಂಗಳಿಗೊಂದು ಸಲ ಬರ್ಬೋದು, ಆದರೆ ಇದನ್ನು ಅರೇಂಜ್ ಮಾಡಿ ಇದನ್ನೆಲ್ಲ ಮಾಡಿಕೊಡೋದಕ್ಕೆ ಅವರ ಏನು
ಪ್ರಯತ್ನ ಸೇವೆ.
ಪ್ರಯತ್ನ ಏನಿದೆ ಅದು ಭಾಳ ಶ್ಲಾಘನೀಯ.
ಈ ಹಳ್ಳಿಗೆ ಒಂದು ಆರೋಗ್ಯ ಕೇಂದ್ರ ಇರಲಿಲ್ಲ. ಹಳ್ಳಿಯ ಜನಕ್ಕೆ ಒಂದು ಆರೋಗ್ಯ ಕೇಂದ್ರವನ್ನು ಮುಟ್ಟಿಸಿ ಅವರಿಗೆ ಒಂದು ಟ್ರೀಟ್ಮೆಂಟ್ಗೋಸ್ಕರ ಈ ಒಂದು ಕೇಂದ್ರವನ್ನು ಶುರು ಮಾಡಲಾಯಿತು. ಇದರ ಹಿನ್ನೆಲೆಯಲ್ಲಿ ಡಯಾಬಿಟಿಕ್ ಕ್ಯಾಂಪ್ಸು ನಡೀತಾ ಬಂತು. ಸೊ ಮುಂದಕ್ಕೆ ನಮಗೆ ನಮ್ಮ ಡಾಕ್ಟರ್ ರಮೇಶ್ ಹೇಳಿದಾಗೆ ಬ್ಲಡ್ ಮತ್ತು ಯೂರಿನ್ ಚೆಕಪ್ಸ್ ಅಂದರೆ ಇನ್ನೂ ಹೈಯರ್ ಎಂಡ್ ಟೆಸ್ಟ್ಗಳಿಗೆ ನಮಗೆ ಅವಕಾಶ ಇಲ್ಲಿ ಇರಲಿಲ್ಲ. ಅದರ ಒಂದು ಉದ್ದೇಶದಿಂದ ನಾವು ಈ ಲ್ಯಾಬನ್ನು ಶುರು ಮಾಡಿದ್ವಿ.
ಇದಕ್ಕೆ ಅನೇಕ ದಾನಿಗಳು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ರೂಪಾಯಿ ಎರಡು ರೂಪಾಯಿ ನಾವು ಎಲ್ಲ ದಾನಿಗಳೇ ಇದನ್ನು ಮಾಡಿರುವಂಥದ್ದು. ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಸೇವೆಯನ್ನು ನಮ್ಮ ನಾರಾಯಣ ಸ್ವಾಮಿ ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಸೊ ಈ ಸೇವೆಯನ್ನು ನಮ್ಮ ಊರಿನ ಜನಗಳು ಮತ್ತು ಸುತ್ತಮುತ್ತಲಿನ ಬಡ ಜನಗಳು ಮತ್ತು ಯಾರಿಗೆ ನೀಡಿದೆ ಅಂತ ಅವರು ಬಂದು ಇಲ್ಲಿ ಅದನ್ನು ಉಪಯೋಗಿಸ್ಕೋಬೇಕು. ಇದು ನೋ ಪ್ರಾಫಿಟ್ ನೋ ಲಾಸ್ ಎಂಬ ಒಂದು ಬೇಸಿಸ್ ಮೇಲೆ ನಾವು ಇದನ್ನು ನಡ್ಸ್ಕೊಂಡು ಹೋಗ್ತೀವಿ. ಸೊ ಜನಗಳಿಗೆ ಒಂದು ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಇದನ್ನು ನಾವು ಮಾಡ್ತಾ ಇದ್ದೀವಿ. ನಮಸ್ಕಾರ.
ಸುಮಾರು 34 ವರ್ಷ ನನಗೆ ಎಕ್ಸ್ಪೀರಿಯನ್ಸ್ ಇದೆ. ನನ್ನ ಉದ್ದೇಶ ಇಷ್ಟೇ, ಸಿಟಿಯಲ್ಲಿ ಎಲ್ಲ ಪೇಷಂಟ್ಗೂ ಅನುಕೂಲಕ್ಕೆ ತಕ್ಕಂತೆ ಟೆಸ್ಟ್ ಮಾಡಲಿಕ್ಕೆ ಅವಕಾಶ ಉಂಟು. ಮತ್ತು ಇದನ್ನು ಅವಕಾಶವನ್ನು ನಮ್ಮನ್ನು ಹಳ್ಳಿಗಳಲ್ಲಿ ನಮ್ಮ ಜನ ತಗೋಬೇಕು ಅನ್ನೋ ಉದ್ದೇಶದಿಂದ ಈ ಪರಿಕಲ್ಪನೆಯಿಂದ ನಾನು ಮತ್ತು YR Raghavachari ಅವರು ಸುಮಾರು ಒಂದು 30 ವರ್ಷದ ಮುಂದೆ ಶುರು ಮಾಡಿದ್ದು ಲ್ಯಾಬ್ನ. ಬಟ್ಟು ಕಾಲಾಂತರ ಅದು ಗಣನೆ ಮುಂದೆ ಬರಲಿಲ್ಲ. ಈಗ ಈ ಲ್ಯಾಬ್ ಮಾಡೋದ್ರಿಂದ ಎಲ್ಲ ಜನರಿಗೂ ಖುಷಿಯಾಗಿದೆ. ಅದನ್ನು ಉಪಯೋಗ ಪಡ್ಕೋಬೇಕು ಅಂದರೆ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.
ಓಂ ಶ್ರೀ ಸಾಯಿರಾಮ್. ಈ ಒಂದು ಶ್ರೀ ರಂಗನಾಥ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ಈ ದಿವಸ ಒಂದು ಲ್ಯಾಬನ್ನು ಹೊಸದಾಗಿ ಉದ್ಘಾಟನೆ ಮಾಡಿದ್ವಿ. ಅದಕ್ಕೆ ಸನ್ಮಾನ್ಯ MTB ನಾಗರಾಜಣ್ಣನವರು, ಹಲವು ಗಣ್ಯರು ಮತ್ತು ಸುರೇಶ್ ಅಂತ ಹೇಳಿ ಡಾಕ್ಟ್ರು ಹಾಗೂ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಸ್ವಯಂ ಸೇವಕರಿಂದ ಈ ಒಂದು ಸಂಸ್ಥೆ ನಡ್ಕೊಂಡು ಹೋಗ್ತಾ ಇದೆ. 30 ವರ್ಷಗಳಿಂದ ಈ ಸೇವೆ ಅವಿರತವಾಗಿ ನಡ್ಕೊಂಡು ಬರ್ತಾ ಇದೆ. ಇದು ಒಂದು 20 ಜನ ಶುಗರ್ ಪೇಷಂಟ್ಸಿಂದ ಸ್ಟಾರ್ಟ್ ಆಗಿದ್ದೀಗ 300 ಜನಕ್ಕೆ ತಲುಪಿದ್ದೀವಿ. ನಾವು ದಾನಿಗಳಿಂದ ಪಡೆದಂಥ ಹಣನ 40 ಪೈಸೆ ಕೊಟ್ಟು, ನಮಗೆ ಕೊಡುವಂಥ ಒಂದು ಸಂಸ್ಥೆಯವರು 10 ಪೈಸೆ ಕಡಿಮೆ ಕೊಟ್ಟು, ಇನ್ನೊಂದು 30 ಪೈಸದಷ್ಟು ಹಣನ ನಾವು ಪೇಷಂಟ್ಗಳ ಕಡೆಯಿಂದ ತಗೊಂಡು ಈ ಒಂದು ಟ್ರೀಟ್ಮೆಂಟ್ನ ಸುಮಾರು ಒಂದು 15 ವರ್ಷಗಳಿಂದ ಸತತವಾಗಿ ಪ್ರತಿ ತಿಂಗಳು ನಿಲ್ದಂಗೆ ನಡ್ಕೊಂಡು ಬರ್ತಾ ಇದೆ. ಅವ್ರಿಗೆ ಬೇಕಾದಂಥ ಬೆಳಗ್ಗೆ ಒಂದು ಖಾಲಿ ಹೊಟ್ಟೆಯಲ್ಲಿ ಒಂದು ರಕ್ತ ಪರೀಕ್ಷೆ ಮಾಡ್ತಾರೆ. ಅದಾದ್ಮೇಲೆ 1.5 ಗಂಟೆಗಳ ನಂತರ ಆ ಖಾಲಿ ಹೊಟ್ಟೆಯಲ್ಲಿ ಒಂದು ರಕ್ತ ಪರೀಕ್ಷೆಗೆ ಕೊಟ್ಟು ನಂತರ ತಿಂಡಿ ವ್ಯವಸ್ಥೆ ಇಲ್ಲೇ ಇರ್ತದೆ ಉಚಿತವಾಗಿ. ತಿಂಡಿ ಊಟ ಮಾಡ್ತಾರೆ. ತಿಂಡಿ ಊಟದ ಮಾಡಿದ 1.5 ಗಂಟೆನಲ್ಲಿ ಮತ್ತೆ ರಕ್ತ ಪರೀಕ್ಷೆ ಮಾಡ್ತಾರೆ. ಆ ರಕ್ತ ಪರೀಕ್ಷೆ ಆದ ಕೂಡಲೇ ಅವ್ರಿಗೆ ಯಾವ ಗುಣಮಟ್ಟದಲ್ಲಿ ಅವ್ರಿಗೆ ಒಂದು ಶುಗರ್ನ ಅಂಶ ಇದೆ ಅಂತ ಅಂದ್ಬಿಟ್ಟು ಹೇಳಿ ಅವ್ರಿಗೆ ಅನುಗುಣವಾಗಿ ಬೇಕಾದಂತಹ ಮಾತ್ರೆಗಳನ್ನ BP ಮತ್ತೆ ಶುಗರ್ಗೆ ಒಂದು ತಿಂಗಳಿಗಾಗುವಷ್ಟು ಒಂದೇ ಸಲ ನಾವು ಮಾತ್ರೆಗಳು ಕಟ್ ಕಳಿಸ್ತೀವಿ. ಅಕಸ್ಮಾತ್ ಈ ತಿಂಗಳಿನಲ್ಲಿ ಅವ್ರು ಬರ್ಲಿಕ್ಕಾಗಿಲ್ಲ, ಅವ್ರ ಚೀಟಿ ತಂದ್ರೆ ಅವ್ರ ಮನೆಯವ್ರು ಯಾರಾದ್ರೂ ಬಂದು ನಾಳೆ ಬೆಳಗ್ಗೆ ತಗೊಂಡು ಹೋಗ್ಬೋದು. ಪ್ರತಿ ತಿಂಗಳು ಅವರು ತಗೊಬೋದು. ಇವತ್ತು ಸಾಮಾನ್ಯವಾಗಿ ಶುಗರು ಅನ್ನೋದು ಎಲ್ಲ ಒಂದು ಮಾರಕವಾದಂಥ ಒಂದು ಕಾಯಿಲೆ ಆಗ್ಬಿಟ್ಟಿದೆ. ಅವ್ರಿಗೆ ಒಂದು ಮನೆಗಳಲ್ಲಿ ಸಮಯಕ್ಕೆ ತಗೊಂಡು ಮಾತ್ರೆ ತಂದ್ಕೊಡುವಂಥದ್ದು ಇಲ್ಲೇ ಆಗ್ಬೋದು, ಇಲ್ಲ ಜೋಬಲ್ಲಿ ಹಣ ಇದ್ರೂ ಒಂದು ಮೆಡಿಕಲ್ ಶಾಪ್ಗೆ ಹೋಗ್ಬಿಟ್ಟು ಮಾತ್ರೆ ತಗೊಂಬರದೇ ಇರ್ಬೋದು, ಇಲ್ಲ ಡಾಕ್ಟರ್ಗೆ ಸಂಬಂಧಪಟ್ಟಂಗೆ ಹೋಗಿ ಪ್ರತಿ ತಿಂಗಳು ರಕ್ತ ಪರೀಕ್ಷೆ ಮಾಡುವಂಥ ಸಮಸ್ಯೆಗಳು ಬರ್ತದೆ. ಅದಕ್ಕೋಸ್ಕರ ಇವತ್ತು ಇಲ್ಲೊಂದು ಲ್ಯಾಬನ್ನು ಓಪನ್ ಮಾಡಿದ್ದೀವಿ. ನಾವು ತೀರಾ ಕಡಿಮೆ ಒಂದು ಹಣದಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿ ಸಂಕಲ್ಪ ಮಾಡಿ ಈ ಒಂದು ಲ್ಯಾಬ್ ನಡೆಸ್ತಾ ಇದ್ದೀವಿ. ಒಂದು 20 ರೂಪಾಯಿಗೆ
ಊಟದ ಮುಂಚೆ ಮತ್ತೆ ಊಟದ ನಂತರ ಒಂದು ಶುಗರ್ ಚೆಕ್ಗೆ 20 ರೂಪಾಯಿ ತಗೊಂತಾ ಇದ್ದೀವಿ. ಅದಾದ್ಮೇಲೆ ಇವತ್ತು ಬಂದಂತಹ ಮಾರಕ ಕಾಯಿಲೆಗಳು ಇದಾವಲ್ಲ, ಏನಿದು ಡೆಂಗ್ಯೂ ಆಗ್ಬೋದು, ಮತ್ತೆ ಮಲೇರಿಯಾ ಆಗ್ಬೋದು, ಟೈಫಾಯ್ಡ್ ಆಗ್ಬೋದು, ಮತ್ತೆ ಕೆಲವರಿಗೆ ರಕ್ತದ ಹೀನತೆಗಳಿರ್ತದೆ ಹೆಣ್ಮಕ್ಳಲ್ಲಿ, ಆ ಥರ ತೊಂದರೆಗಳಿಗೆಲ್ಲದಕ್ಕೂ ನಾವು ಸುಮಾರು 13 ರೀತಿಯ ಪರೀಕ್ಷೆನ ಒಂದು 500 ರೂಪಾಯಿ ರೀತಿ 500 ರೂಪಾಯಿ ಹಣದಲ್ಲಿ ತಗೊಂಡು ಅವ್ರಿಗೆ ಟ್ರೀಟ್ಮೆಂಟ್ನ ಕೊಟ್ಟು ಅಲ್ಲಿ ಏನು ನಮಗೆ ಒಂದು ಆ ಲ್ಯಾಬ್ಗೆ ಬೇಕಾದಂತಹ ಒಂದು ಮೆಡಿಸಿನ್ಸು ಮತ್ತೆ ಅವರ ಖರ್ಚು ಏನು ಬರುತ್ತೋ ಅಷ್ಟು ಮಾತ್ರ ತಗೊಂತಾ ಇದ್ದೀವಿ. ನಾವು ಲಾಭದಾಯಕವಾಗಿ ಈ ಸಂಸ್ಥೆ ನಡೆಸ್ತಾ ಇಲ್ಲ, ಲಾಭದಾಯಕವಾಗಿ ಲ್ಯಾಬನ್ನ ನಡೆಸಬೇಕು ಅನ್ನೋ ಉದ್ದೇಶದಲ್ಲೂ ಇದನ್ನು ಪ್ರಾರಂಭ ಮಾಡಲಿಲ್ಲ. ಸಾರ್ವಜನಿಕರಿಗೆ, ಬಡವರಿಗೆ, ಎಲ್ಲರಿಗೂ ಇದೊಂದು ಸೇವೆ ಆಗ್ಬೇಕು ಅಂತ ಅಂದ್ಬಿಟ್ಟು ಹೇಳಿ ಮಾಡಿದ್ದೀವಿ. ಯಾರಾದರೂ ಬಂದು ನಾಳೆಯಿಂದನೇ ವಾರದಲ್ಲಿ 3 ದಿವಸ ಕಾರ್ಯಕ್ರಮ ಅಂತ ಸ್ಟಾರ್ಟ್ ಮಾಡ್ತೀವಿ. ಜನಸಂಖ್ಯೆ ನೋಡಿಕೊಂಡು 24 ಅವರು ಇಂಟು ಪ್ರತಿ ತಿಂಗಳು ಪ್ರತಿ ದಿವಸ ಇದನ್ನ ಕಂಟಿನ್ಯೂ ಮಾಡಬೇಕು ಅನ್ನೋ ಸಂಕಲ್ಪ ಮಾಡಿದ್ದೀವಿ. ಜನಗಳ ಒಂದು ಇಲ್ಲಿ ಬರುವಂತಹ ಸಂಖ್ಯೆಯನ್ನು ನೋಡಿಕೊಂಡು ಲ್ಯಾಬನ್ನ ಪ್ರತಿನಿತ್ಯವನ್ನು ಲ್ಯಾಬ್ ಓಪನ್ ಮಾಡೋಂಥ ವ್ಯವಸ್ಥೆನಲ್ಲಿ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು, ಸೆಕ್ರೆಟರಿಗಳು, ಅಧ್ಯಕ್ಷರುಗಳು ಮಾತುಕತೆ ನಡೆದಿದೆ. ಇದೆಲ್ಲ ಹಿಂಗೆ ಒಂದು ಮುಂದೆ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿ, ಎಲ್ಲ ಪೇಷಂಟ್ಗಳಿಗೂ ಒಳ್ಳೇದಾಗ್ಲಿ, ಇನ್ನು ಮುಂದೆ ಈ ಮಾರಕ ಕಾಯಿಲೆಗಳು ಕಡಿಮೆ ಆಗಲಿ ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ. ಓಂ ಶ್ರೀ ಮಂಜುನಾಥ ನಮಃ.
ಈ ಹಳ್ಳಿಯಲ್ಲಿ ನಾವು ರಂಗನಾಥ ಚಾರಿಟಬಲ್ ಟ್ರಸ್ಟ್ನೊಂದಿಗೆ ಒಂದು ದಂತ ವೈದ್ಯಕೀಯ ಒಂದು ಸ್ಮಾಲ್ ಒಂದು ಕ್ಲಿನಿಕ್ ಅನ್ನು ಸಹ ನಡೆಸ್ತಾ ಇದ್ದೀವಿ. ಇದನ್ನು ವಾರಕ್ಕೆ ಒಂದು ದಿನ ಇಲ್ಲಿರುವಂತಹ ಪೇಷಂಟ್ಸ್ಗೆ ಒಂದು ಚೆಕಪ್ ಮತ್ತು ಸಿಂಪಲ್ ಟ್ರೀಟ್ಮೆಂಟ್ ನಡೀತಾ ಇದೆ. This Ranganatha charitable ಟ್ರಸ್ಟ್ನೊಂದಿಗೆ ಬಯೋಕಾನ್ ಫೌಂಡೇಶನ್ ಹಾಗೂ KLE ವೈದ್ಯಕೀಯ ಸಂಸ್ಥೆ ಎರಡು ಮೂರು ಸೇರಿ ನಡೆಸ್ತಾ ಇರುವಂತಹ ಒಂದು ಕಾರ್ಯಕ್ರಮ. ವೈದ್ಯರು ಬಂದು ಪೇಷಂಟ್ಸ್ಗೆ ಒಂದು ಸಿಂಪಲ್ ಆಗಿರುವಂಥ ಎಕ್ಸ್ಟ್ರಾಕ್ಷನ್ ಆಗಿರ್ಬೋದು, ಫಿಲ್ಲಿಂಗ್ ಆಗಿರ್ಬೋದು, ಅದನ್ನೆಲ್ಲ ಟ್ರೀಟ್ಮೆಂಟ್ ನೀಡ್ತಾ ಇದ್ದಾರೆ. ಸುತ್ತಮುತ್ತ ಯಾವುದು ಕ್ಲಿನಿಕ್ ಇಲ್ಲದೆ ಇರೋದ್ರಿಂದ ಇವರಿಗೆ ಎಲ್ಲ ತುಂಬ ಅನುಕೂಲ ಆಗುತ್ತೆ ಅಂತ ಇದರ ಉದ್ದೇಶ. ಅದಲ್ಲದೆ ಈಗ ಹಳ್ಳಿ ಜನರಲ್ಲಿ ಈ ತಂಬಾಕು ಎಲ್ಲ ಅಭ್ಯಾಸಗಳು ತುಂಬ ಕಾಮನ್ ಆಗಿರುತ್ತೆ. ಹಾಗಾಗಿ ಇಲ್ಲಿರುವ ಕಲ್ಕುಂಟೆಯ ಇಡೀ ಯಾರಿದಾರೋ ಜನರು ಎಲ್ರಿಗೂ ಸಹ ಬಾಯಿ ಕ್ಯಾನ್ಸರ್ ಬಗ್ಗೆ ಅವ್ರಿಗೆ ತಿಳಿಸಿಕೊಟ್ಟು ಹಾಗೆ ಅವ್ರದ್ದೆಲ್ಲ ಪರಿಶೀಲನೆಯನ್ನು ಸಹ ನಾವೆಲ್ಲ ನಡೆಸಿ.
ಮಂಜುನಾಥ್ ಅಂತ. ನಾವು ಸ್ವಯಂ ಸೇವಕರು. ನಮ್ಮ ತಂಡ ಸುಮಾರು ಒಂದು 6ರಿಂದ 8 ಜನ ಇದ್ದೀವಿ. ಪ್ರತಿ ತಿಂಗಳು ಸುಮಾರು 300 ಜನ, ಅಂದರೆ 2 ಸಲ ಊಟ ಮೊದಲು ಒಂದು ಸಲ ಬ್ಲಡ್ ವಿತ್ಡ್ರಾ ಮಾಡಬೇಕು, ಊಟ ಆದಮೇಲೆ ಒಂದು ಸಲ ಮಾಡಬೇಕು. ಸುಮಾರು ಹೆಚ್ಚು ಕಡಿಮೆ ಒಂದು 600 ಜನಕ್ಕೆ ಬ್ಲಡ್ ವಿತ್ಡ್ರಾ ಮಾಡ್ತೀವಿ. ನಾವು ಸ್ವಯಂ ಪ್ರೇರಿತರಾಗಿ ಬಂದು ಸೇವೆ ಮಾಡೋಂಥದ್ದು. ಸುಮಾರು ಈ ಸಂಸ್ಥೆ ಸ್ಥಾಪನೆಯಾಗಿ ಒಂದು 35 ವರ್ಷ ಆಯಿತು. ಇದಾದ ನಂತರ ನಾವು ಒಂದು 10 ವರ್ಷದಿಂದ ನಿರಂತರವಾಗಿ ಈ ಸ್ವಯಂ ಸೇವಕ ಸಂಸ್ಥೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಶ್ರೀ ರಂಗನಾಥ ಪ್ರಯೋಗಾಲಯ ಅಂತೇಳಿ ಹೊಸದಾಗಿ ಒಂದು ಓಪನ್ ಮಾಡಿದ್ದೀವಿ. ಓಪನ್ ಮಾಡಿದ್ರೆ ಇದರಿಂದ ಸುಮಾರು ಒಂದು 10, 15, 20 ಹಳ್ಳಿಗಳಿಂದ ಸುಮಾರು ಜನಕ್ಕೆ ರಕ್ತದ ಪರೀಕ್ಷೆ ಏನಾಗಬೇಕಾಗಿತ್ತು, ಬೇರೆ ಊರಿಗೆ ಹೋಗ್ಬೇಕಾಗಿತ್ತು ಅಂಥದ್ದನ್ನೆಲ್ಲ ಇಲ್ಲೇ ಅತ್ಯಂತ ಕಡಿಮೆ ದರದಲ್ಲಿ ಮಿನಿಮಮ್ ಇದರಿಂದ ಸುಮಾರು 13 ಥರದ ರಕ್ತ ಪರೀಕ್ಷೆ ಮಾಡ್ತಾ ಇದ್ವಿ. ಅದು ಮಿನಿಮಮ್ ಚಾರ್ಜಲ್ಲಿ, ಮೇಂಟೈನ್ ಚಾರ್ಜಲ್ಲಿ ಮಾಡ್ಕೊಂಡು ಮಾತ್ರ ಮಾಡ್ತಾ ಇದ್ದೀವಿ. ವಾರದಲ್ಲಿ 3 ದಿನ ಅಂತ ಮೊದಲನೇ ಹಂತವಾಗಿ 3 ದಿನ ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದೀವಿ. ಅದು ಮಂಗಳವಾರ, ಶುಕ್ರವಾರ, ಶನಿವಾರ ಅಂತ.
ತದನಂತರದಲ್ಲಿ ಜನಸಂಖ್ಯೆ ಪ್ರಮಾಣ ನೋಡ್ಕೊಂಡು, ಪೇಷಂಟ್ಗಳು ಎಷ್ಟು ಜನ ಬರ್ತಾರೆ ಅಂತ ನೋಡ್ಕೊಂಡು, ಅದು ಮುಂದಿನ 7 ದಿನಗಳಲ್ಲಿ ಮಾಡಬೇಕಂತ ಒಂದು ಪ್ಲಾನ್ ಇದೆ. ಅದರಿಂದ ಮಾಡ್ತೀವಿ. ಸುತ್ತಮುತ್ತಲ ಜನಗಳು ಸದುಪಯೋಗ ಪಡಿಸ್ಕೊಳ್ತಾರೆ ಮತ್ತು ಬರ್ತಾರೆ ಅನ್ನೋದಂತೂ ಮನೋಭಾವನೆ ಇದೆ.